ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ ನಾನು ಬಳೆ ಶಾಪಿಗೆ ಹೋಗ್ತಿದ್ದೆ. ನೋಡಿ ಚೆನ್ನಾಗಿ ಹಾಕಿ ಕಟ್ತಿದಾರೆ, 7,000 ಹೆಚ್ಚಿಗೆ ಕೊಡ್ತಾರೆ, 16,000 ಹೆಚ್ಚಿಗೆ ಕೊಡ್ತಾರೆ ಅಂತ ಹೇಳಿದಾಗ ನಾನು ಫಸ್ಟ್ ಟೈಮ್ ಹಾಕಿದ್ದೀನಿ. ಇವಾಗ 14 ತಿಂಗಳಾಯ್ತು ನಾನು ಕಟ್ಟಿ ಹೋಗ್ಬಿಟ್ಟಾರೆ, ಅವ್ರು ಕಾಣಿಸ್ತಾ ಇಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ. 15 ದಿವಸ ಆಯಿತು.
ಎಷ್ಟು ಹಾಕಿದ್ರಿ ಅಮೌಂಟು?
ನಾವು ಕಡಿಮೆ ಸರ್, 50,000 ಹಾಕಿದ್ವಿ.
50,000 ಹಾಕಿದ್ರಾ?
ನಾವು 8,000.
ಬೇರೆ ಎಷ್ಟು ಜನ ಹಾಕಿದ್ರು?
ಬೇರೆ ಎಲ್ಲರೂ ಎಲ್ಲ 2 ಲಕ್ಷ, 3 ಲಕ್ಷ, 4 ಲಕ್ಷ, 10, 15, ಭಾಳ ಜನ ಮೋಸ ಹೋಗಿದ್ದಾರೆ ಸರ್.
9 లక్షలు అంత మా పిల్లోళ్ళు కూడా 9 లక్షలు.
ಹಾಂ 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 ಹೆಂಗೆ ನಂಬಿದ್ರ ಅವ್ರನ್ನ ನೀವು?
100, 200 ಇನ್ನಿಂಗೆ ಒಬ್ರು ನೋಡಿ ಒಬ್ಬರು, ಅವ್ರದ್ದು
ಹೆಂಗೆ ನಂಬಿದ್ರಿ?
ಅದೇ 15,000, 15 ವರ್ಷ ಆಯಿತು ಅವ್ರಿಗೆ ಕೊಟ್ಟು.
ಏನಕ್ಕೆ ಗೊತ್ತಿಲ್ಲ ನಮಗೆ.
ಹಾಂ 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 15 ವರ್ಷದ ಪರಿಚಯ ನಿಮಗೆ ವೆಂಕಟೇಶ್?
ಅದಕ್ಕೆ ಪರಿಚಯ.
ಹಾಂ ಹಾಂ
ಅದಕ್ಕೆ ಬಳೆ ವ್ಯಾಪಾರ ಮಾಡ್ತಿದ್ದು.
ಹಾಂ ಹಾಂ
ನಮ್ಮ ಮಗ ಸತ್ತೋಗ್ಬಿಟ್ಟಾಳ ಆ್ಯಕ್ಸಿಡೆಂಟಾಗಿ.
ಹ್ಞೂ ಹ್ಞೂ
ಅದಕ್ಕೆ ಹುಡುಗ್ರು ಇದ್ದಾರಂತ ನಾವು ಬಳೆ ವ್ಯಾಪಾರ ಮಾಡಿ ಅವ್ರಿಗೆ ಕೊಟ್ಟೀನಿ.
ಹ್ಞೂ
8 ಲಕ್ಷ 9 ಲಕ್ಷ ಕೊಟ್ಟೀವಿ ಚೀಟಿ.
9 ಲಕ್ಷ ಚೀಟಿ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಷ್ಟೇ ನೋಡಿ ಸ್ವಾಮಿ, ಹಿಂಗೇನಿಲ್ಲ.
ಹ್ಞೂ ಹ್ಞೂ ಇವಾಗ ಎಷ್ಟು ದಿನ ಆಯ್ತು ತಿರ್ಗಾಡಕ್ಕೆ ಪೊಲೀಸ್ ಸ್ಟೇಷನ್ಗೆ?
ನಾವು 10 ದಿವಸ ಆಯಿತು,
10 ದಿವಸ ಆಯ್ತು ಸರ್, ಬರ್ತಾ ಇದ್ದೀವಿ, ಕಿವಾಗ
10 ದಿನ ಆಯ್ತು.
10 ದಿವಸ ಆಯಿತು.
ಹಾಕತ್ತಿಲ್ಲ, ಹೋಗ್ರಿ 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 ಅಂತ ಕಳಿಸ್ತಿದಾರೆ.
ಏನಂತಂದ್ರೆ ಪೊಲೀಸರು?
ಪೊಲೀಸ್ರ ನೋಡ್ತೀವಮ್ಮ, ನಾವು ನೋಡ್ತೀವಿ ಅಂತಾರೆ. ಏನು ಮಾಡಬೇಕು?
ಕೇಸ್ ತಗೊಂಡಿವಿ ಅಂತಿದಾರೆ.
ಕೇಸ್ ತೆಗಿ ಅನಸೂಯಮ್ಮ.
ನಿಮ್ಮ ಹೆಸರು? ಅನ್ಸೂಯ Ballari ನಾ?
ಹ್ಞೂ.
ಲಕ್ಷದ್ದು ಎರಡು ಹಾಕಿದ್ದೆ ಸರ್.
ಅಲ್ಲೈತೆ ನೋಡಿ ಎವಿಡೆನ್ಸ್.
10-10 ಲಕ್ಷದ್ದು ಎರಡು ಅಮೌಂಟ್, ಎರಡು ಚೀಟಿ ಹಾಕಿದ್ದೆ ಸರ್ ಅವ್ರ ಹತ್ರ. ಇದುವರೆಗೆ ನಾನು ಎರಡು ಸಲ ಹಾಕಿದ್ದೆ, ಎರಡು ಸಲನೂ ಅಮೌಂಟ್ ವಾಪಸ್ ಕೊಟ್ಟಿದ್ದೆ ಸರ್ ನನಗೆ. ಇದು ಮೂರನೇ ಸಲ ಎರಡು ಹಾಕಿದ್ದೆ ಸರ್, 10-10 ಲಕ್ಷದ್ದು ಎರಡು, 16 ತಿಂಗಳು ಚೀಟಿ ಸರ್ ಅದು. 16 ತಿಂಗಳಿಗೆ ಈಗ 8 ತಿಂಗಳದ್ದು ಅಮೌಂಟ್ ಕಟ್ಟಿದ್ದೀನಿ ಸರ್ 10 ಲಕ್ಷ ನಾನು. ಇನ್ನು ಉಳಿದಿದ್ದು ನೆಕ್ಸ್ಟ್ ಮಂತು ಕೊಡ್ತಿದ್ದ ಸರ್, ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ದ ಸರ್ ವಾಪಸ್ಸು. ಆದರೆ ಇವಾಗ ಇದ್ದಕ್ಕಿದ್ದಂಗೆ ನಾಪತ್ತೆ ಆಗಿದ್ದಾನೆ ಸರ್.
ಈಗ ಅವರ ಏನೋ ಪ್ರಾಪರ್ಟಿಗಳು ಅವು ಇವು ಎಲ್ಲ ಇಲ್ಲಿ ಇದಾವ ಮನೆ ಸ್ವಂತ?
ಸರ್ ಅವ್ರದ್ದು ಸ್ವಂತ ಮನೆ ಇತ್ತು ಸರ್. ಈಗ ಒಂದು 4 ತಿಂಗಳಿಂದ ಎಲ್ಲ ಮಾರಿದ್ದಾನೆ ಸರ್ ಆತ.
ಎಲ್ಲಿ ಬಸವನಕುಂಟೆಗ?
ಇಲ್ಲ ಸರ್, ಇದು RR ನಗರ್ನಲ್ಲಿ ಇಲ್ಲಿ ಗುಗ್ರೇಟೆ ಹತ್ರ ಅಲ್ಲಿ ಸ್ವಂತ ಮನೆ ಇತ್ತು ಸರ್ ಅವ್ರದ್ದು, ಅದನ್ನು ಮಾರಿದಾನೆ ಸರ್. 1.5 ಕೋಟಿಗೆ ಏನೋ ಮಾರಿದಾನೆ ಅಂತ ಹೇಳ್ತಿದ್ದಾರೆ ಸರ್, ಇನ್ನೂ ಗೊತ್ತಿಲ್ಲ.
ಇದು ನಿಮ್ಮ ಥರ ಎಷ್ಟು ಜನರಿಗೆ ಮೋಸ ಆಗಿದೆ ಈ ಥರ ನಿಮ್ಮ ಥರ?
ಬಸವನಕೊಂಡ ಸುಮಾರು ಏನಿಲ್ಲ ಅಂದ್ರೆ ಈಗ ಏರಿಯಾ ವೈಸ್ ಹೋದರೆ ಒಂದೊಂದು ಏರಿಯಾದಲ್ಲಿ ಒಂದೊಂದು ವಾರ್ಡಲ್ಲಿ 25-30 ಜನ, 25-30 ಜನ ಇದ್ದಾರೆ ಸರ್. ಇನ್ನು ಯಾರೂ ಬೆಳಕಿಗೆ ಬಂದಿಲ್ಲ ಸರ್. ಈ ಗಲಾಟೆಗೆ ಯಾರೂ ಬಂದಿಲ್ಲ ಇದುವರೆಗೆ. ಇವಾಗ ನೋಡ್ರಿ, ಇವತ್ತು 13ನೇ ತಾರೀಕು, ಇವತ್ತು ನ್ಯೂಸ್ ಆಗ್ತಾ ಇದೆ ಇನ್ನು.
ಟೋಟಲ್ ಎಷ್ಟು ಕೋಟಿ ಹೋಗಿದೆ?
ಹಂಗಾಗಿ ಸುಮಾರು ನಮ್ಮ ಅಂದಾಜು ಮಟ್ಟಿಗೆ ಒಂದು 100-150 ಕೋಟಿ ಅನಿಸ್ಬೋದು ಸರ್.
ಎಷ್ಟು ಕೋಟಿ ವಂಚನೆ ಆಗಿದೆ?
ಇನ್ನು ಅಷ್ಟೊಂದು ನನಗೆ ಮಾಹಿತಿ ಇಲ್ಲ. ನನ್ನ ಮಾಹಿತಿ ಪ್ರಕಾರ ಹಿಂಗಿದೆ ಸರ್. ಒಬ್ಬೊಬ್ಬರಿಗೆ ಏನಿಲ್ಲ ಅಂದ್ರೆ 10 ಲಕ್ಷ, 5 ಲಕ್ಷದ ಹಿಂದೆ ಹಿಡಿದು 10 ಲಕ್ಷ, 15 ಲಕ್ಷ, 20 ಲಕ್ಷ, 30 ಲಕ್ಷ, ಬರೀ ದುಡ್ಡೇ ಜಾಸ್ತಿನೇ ಇದೆ ಸರ್, ಕಡಿಮೆ ಅಂತೂ ಇಲ್ಲ ಸರ್.
ಸರ್, ನಮ್ಮ ಹೆಸರು ಸುರೇಶ್ ಅಂತೇಳಿ ಸರ್. ನಮ್ಮದು ಮೊಬೈಲ್ ಕ್ಯಾಂಟೀನ್ ಇದೆ. ನಾವೇನು ಟಿಫಿನ್ ಮಾಡಿ ವ್ಯಾಪಾರ ಮಾಡಿ.
ಅವರು ವೆಂಕಟೇಶನವರು ನಮಗೆ ಚೀಟಿ ಹಾಕಿದ್ವಿ ಸರ್. ನಾವು ಎಲ್ಲರೂ ಒಂದು ನಮ್ಮದು ಲಕ್ಷ ರೂಪಾಯಿ, ಇವ್ರದ್ದು ಲಕ್ಷ ರೂಪಾಯಿ.
ಎಷ್ಟು ಲಕ್ಷ ಚೀಟಿ ಹಾಕಿದ್ರಿ? ಏನು ಕತೆ?
ನಮ್ಮ ಫ್ರೆಂಡ್ ಅವನು ಈ ವರ್ಷದಾಗೆ ಹೊಸಾಗಿ ಹಾಕಿದ್ದಾನೆ. ಅವನು ನಮ್ಮ ಗ್ಯಾರಂಟಿಯಿಂದ ಹಾಕಿದ್ದಾರೆ, ಅವನು ಲಕ್ಷ ರೂಪಾಯಿ ಹಾಕಿದ್ದಾನೆ. ಏನಂದ್ರೆ ಅವರು ಇವಾಗ ಇಲ್ಲ ಅಂತಾರೆ, ಇವ್ರು ಏನಂತಾರೆ ನಮಗೆ ನೋಡಿ ನಿಮ್ಮ ನಂಬಿಕೆಯಿಂದ ಹಾಕಿದ್ವಿ, ಇವಾಗ ಯಾರು ಕೇಳ್ಬೇಕಂತ ಅವ್ರು ನಮ್ಮನ್ನು ಕೇಳ್ತಾ ಇದ್ದಾರೆ. ಇವಾಗ ಏನು ಮಾಡ್ಬೇಕಂತ ನಮಗೆ ಅರ್ಥ. ಈ ತಿಂಗಳು 20ನೇ ತಾರೀಕು ನಮ್ಗೆ ದುಡ್ಡು ಬರಬೇಕು, ಹಂಗಾಗಿ ನಮ್ಗೆ ಇದು ಆಗಿಲ್ಲ ಸರ್. ಇವಾಗ ಇಲ್ಲಿ ಕೇಳಿದ್ರೆ ಅಲ್ಲಿಗೆ ಹೋಗ್ರಿ ಅಂತಾರೆ, ಎಲ್ಲಿ ಬ್ಲೂ ಸ್ಟೇಷನ್ ಪೊಲೀಸ್ ಸ್ಟೇಷನ್ ಅಲ್ಲಿಗೆ ಹೋಗಿ ಕೇಳಿದ್ರೆ APMCಗೆ ಹೋಗ್ರಿ, ಫಸ್ಟ್ ಕಾಣೆ ಆಗಿದೆ ಕೊಟ್ಟಿದ್ದಾರೆ ಕಂಪ್ಲೇಂಟು, ಅವರು ಕರ್ಕೊಂಬಂದರೆ ನಮ್ಗೆ ಇದು ಮಾಡಿದ್ರೆ ನಾವು ಕೇಸ್ ಮುಂದೆ ದರ್ಯಾ ಆಫೀಸ್ ಮಾಡಿಸ್ತೀವಿ ಅಂತ ಅವರು ಅಂತಿದ್ದಾರೆ. ಇದ್ರಾಗ ನಾವು ಯಾರನ್ನ ಕೇಳ್ಬೇಕಂತ ನಮಗೆ ಅರ್ಥ ಆಗ್ತಾಯಿಲ್ಲ. ನಾವು ಡೈಲಿ ತಿರುಗ್ತಾನೆ ಇದ್ದೀವಿ, ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತಾನೆ ಇದ್ದಾರೆ. ಯಾರು ಇಲ್ಲ ಸರ್, ಯಾರು ಕೇಳ್ಬೇಕನ್ನೋದು ಗೊತ್ತಾಗಲ್ದು ನಮಗೆ ಇಲ್ಲಿವರೆಗೂ.
ಸುಮಾರು ಎಷ್ಟು ಲಕ್ಷ?
ಅವರು ಕೂಡ ಕೇಸು ಯಾರನ್ನ ಇಟ್ಕೊಂಡಾರ ಅಂದರೆ ಎಲ್ಲ ಸಣ್ಣವ್ರನ್ನ ಇಟ್ಕೊಂಡಿರ ಸರ್, ಯಾರನ್ನ ದೊಡ್ಡವ್ರನ್ನ ಅಂತ ಇಸ್ಕೊಂಡಿಲ್ಲ. ಒಬ್ಬ ಎಲೆ ಮಾರೋರಿಂದ ಇಟ್ಕೊಂಡು ಹೂವಿನ ಮಾರ್ಕೆಟ್ ಅವ್ರನ್ನ, ಹೂವಿನವ್ರನ್ನ ಎಲ್ಲರೂ ಅವ್ರನ್ನೇ ಇಟ್ಕೊಂಡಾರೆ ಸರ್. ಯಾರನ್ನಾರು ಒಬ್ಬ ದೊಡ್ಡವ್ರನ್ನ ಇಟ್ಕೊಂಡ್ರೆ ಅಸಲು ಯಾರನ್ನ ಇಟ್ಕೊಂಡಿಲ್ಲ, ಎಲ್ಲರನ್ನ ಅವ್ರು ಸಣ್ಣ ಸಣ್ಣವ್ರನ್ನ ಇಟ್ಕೊಂಡಾರೆ. ಎಲ್ಲ ಮಿಡಿಲ್ ಕ್ಲಾಸ್ ಎಂಥವ್ರು ಇರ್ತಾರೆ ಸರ್, ಅಂಥವ್ರನ್ನೇ ಇಟ್ಕೊಂಡಾರೆ. ಒಬ್ಬ ದೋಸೆ ಅವ್ರನ್ನ, ಒಬ್ಬರು ದೋಸೆ ಹಾಕೋರ್ನ ಬಿಟ್ಟಿಲ್ಲ, ಒಬ್ಬರು ಮುನ್ಸಿಪಾಲ್ಟಿ ಅವ್ರನ್ನ ಬಿಟ್ಟಿಲ್ಲ, ಯಾರನ್ನ ಬಿಟ್ಟಿಲ್ಲ ಸರ್.
ಹೂ ಮಾರನ್ ಬಿಟ್ಟಿಲ್ಲ, ಕಸ ಬೋಳರು
ನೀವು ಎಷ್ಟು ಹಾಕಿರಿ?
ನಾವು ಲಕ್ಷ ರೂಪಾಯಿ ಚೀಟಿ ಹಾಕಿದ್ದೀವಿ ಸರ್, ಇವರು ಲಕ್ಷ ರೂಪಾಯಿ ಹಾಕಿದ್ದಾರೆ ಸರ್, ಇವರು ಲಕ್ಷ ರೂಪಾಯಿ ಹಾಕಿದ್ದಾರೆ ಸರ್. ಇವರು ನಮ್ಮವ್ರು ಕೂಡ, ನಮ್ಮ ಮಾವನವ್ರು ಕೂಡ, ಅವರು ಆ ಅಕ್ಕನವರು 3 ಲಕ್ಷ ಬಾಕ
ಟೋಟಲ್ ಎಷ್ಟು ಜನ ಇದ್ದಾರೆ ಈ ಥರ?
ಈ ಥರ ಸರ್. ನಮ್ಮ 800 ಜನ ಇದ್ದಾರೆ ಸರ್.
800 ಜನ ಇದೀವಿ.
ಹಾಂ ಸರ್.
ಟೋಟಲ್ ಎಷ್ಟು ಕೋಟಿ ಆಗಿದೆ ಅಂದಾಜು?
ಅಂದಾಜು ಅಂದ್ರೆ ಕೂಡ ಅವರು ಏರಿಯಾದಾಗೆ ಬರ್ಬೇಕಂದ್ರೆ ಕೂಡ ಕೆಲವು ಮಂದಿ ಬರೋಲ್ರಿ ಮುಂದಕ್ಕೆ, ಯಾಕಂದರೆ ಸ್ವಲ್ಪ ಭಯ ಬೀಳ್ತಿದಾರೆ, ಈ ಪೊಲೀಸರಿಂದ ಕೂಡ ಭಯ ಬೀಳ್ತಿದಾರೆ. ಮತ್ತು ಏನಾನ ನಮಗೇನಾನ ಪ್ರಾಬ್ಲಮ್ ಆಗ್ತೈತೆ ಅಂತ ಅವರೇ ಎದೆ ಬೀಳ್ತಿದ್ದಾರೆ.
ಕೇಸ್ ಕೊಟ್ಟಿರಿ ಈಗ?
ಕೇಸ್ ನಾವು ಕೊಟ್ಟಿದ್ದೇವೆ ಸರ್, ನಮ್ಮದೆಲ್ಲ ಹೋಗಿದ್ದೆಲ್ಲ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ. ಏನಂದರೆ ಸ್ವಲ್ಪ ಮುಂದೆ ಬರೋಲ್ರಿ, ಇಂಥದ್ದಲ್ಲಿ ಮಾತಾಡೋಕ್ಕೆ ಮುಂದೆ ಬರೋಲ್ರಿ.
ಇಂಡಿವಿಜುವಲ್ ಕೇಸ್ಗಳು ಕೊಟ್ಟಿರಾ?
ಹಾಂ ಸರ್.
ಕೇಸು ಬ್ರೂಸ್ಪೇಟಲ್ಲಿ
ನಿಮ್ಮ ಹೆಸರು?
ಏನು ಸರ್, ನನ್ನ ಹೆಸರು ವಿನೋದ್ ಅಂತೇಳಿ.
ನೀನು ಹೇಳಪ್ಪ.
ಕೇಸು ಬ್ರೂಸ್ಪೇಟೆಯಲ್ಲಿ ಬರ್ಸ್ಕೊಂಡಿದ್ದಾರೆ ಸರ್. ಮಿಸ್ಸಿಂಗ್ ಕೇಸ್ ಬಂದು APMCಯಲ್ಲಿ ಬರ್ಸ್ಕೊಂಡಿದ್ದಾರೆ.
ಇದು APMC.
ಬ್ರೂಸ್ಪೇಟೆಗೆ ಹೋದರೆ ಮಿಸ್ಸಿಂಗ್ ಕೇಸ್ ಅಲ್ಲಿದೆ, ಅಲ್ಲಿ ಹೋಗಿ ಅಂತ ಹೇಳ್ತಿದ್ದಾರೆ. ಅಲ್ಲಿ ಹೋದರೆ ಅಲ್ಲಿ ಹೋಗ್ರಿ ಅಂತ ಹೇಳಿ ಬರೇ ಹಿಂಗೆ ತಿರ್ಸಾಕತ್ತಾರೆ ಇವರು.
ಎಷ್ಟು ದಿನ ಆಯ್ತು?
ಇವತ್ತಿಗೆ ನಾವು ಮಾಡಿ 10 ದಿವಸ, 12 ದಿವಸ ಆಯಿತು.
ಅಲ್ಲಪ್ಪ, ನೀನು ಎಷ್ಟು ಕಟ್ಟಿ?
ನಾನು 5 ಲಕ್ಷ ಚೀಟಿ ಹಾಕಿದ್ದೀನಿ ಸರ್.
ಹಾಂ, ಎಷ್ಟು ಕಟ್ಟಿ ದುಡ್ಡು?
12 31,500 ರೂಪಾಯಿ ಕಟ್ಬೇಕು ನಾನು ತಿಂಗಳಿಗೆ. ನಂದು 12 ಚೀಟಿಗಳು ಆಗಿದಾವೆ.
ಅಂದರೆ ಚೀಟಿ ನಡೆಸ್ತಿದ್ರು ಅವರು.
ಹಾಂ, 16 ಚೀಟಿ ಇದು ಚೀಟಿದು ಇನ್ನು 4 ಕಟ್ಟಿದರೆ ಟೋಟಲ್ ಅಮೌಂಟ್ ಬರ್ತಿತ್ತು ನನಗೆ. ನಮ್ಮ ಅಣ್ಣಂದು ಒಂದು 5 ಲಕ್ಷ ಇದೆ, ನಮ್ಮದೇ ಫ್ಯಾಮ್ಲಿ, ನಮ್ಮ ಅಕ್ಕ ತಂಗಿಯವ್ರದ್ದು ಕಳಿಸಿ ಒಂದು 15 ಲಕ್ಷ ಇದೆ ಸರ್.
ಅಂದರೆ ಕೊನೆ ಹಂತದಾಗ ಹಾಕೊಂಡು ಹೋಗ್ಬಿಟ್ರು.
ಹಾಕೊಂಡು ಹೋಗಿದ್ದು ಎಲ್ಲರೂ ಹುಡುಗರಲ್ಲಿ ಎಲ್ಲರೂ
ಕಣ ಎಲ್ಲರೂ ಲಾಸ್ಟ್ ಚೀಟಿಗಳು ಸರ್.
ಹಾಂ
ಇವಾಗ ಎಲ್ಲರೂ ಕೊಡೋ ಟೈಮಲ್ಲಿ ಇದು
ಲಾಸ್ಟ್ ಸರ್.
ಹಾಂ,
ನಾಳೆ ತಿಂಗಳು ಕೊಡ್ತೀನಿ, ನಾಳೆ ತಿಂಗಳು ಕೊಡ್ತೀನಿ ಅಂತ ಹೇಳಿ ಬರೋಬ್ಬರ್ ಕೊಡೋ ತಿಂಗಳಲ್ಲಿ
ಇದ್ರಾಗ ಕೆಲವು ಮಂದಿ ಏನಾಗಿದೆ
ಇರ ಇರ.
ಎಲ್ಲ ಹಾಕೊಂಬಿಟ್ಟಾರ. ವೆಂಕಟೇಶ್ ಆತ ಪಾರ್ಟ್ನರ್ ಸಲೀಮ್ ಅಂತ ಕೂಡ ಇದಾನ, ಸಲೀಮು ಆತ ಕೂಡ ದೇವಿನಗರೇ.
ಹಾಂ, ಎಲ್ಲಿರ್ತಾರೆ ಇವರು? ಹ್ಞೂ
ಇಬ್ಬರು ಕಲ್ಸಿ ಮಾಡ್ತಿದ್ರು. ಇವಾಗ ಆತ ಏನು ಹೇಳ್ತಿದಾನ, 3 ವರ್ಷ ಆಯಿತು ನಾವು ಬಿಟ್ಬಿಟ್ಟಿವಿ ಅಂತ ಹೇಳ್ತಿದಾನ.
ಹ್ಞೂ
ಮತ್ತೆ ಆತ ಪೇಪರ್ ಕೊಡ್ತಾನಲ್ಲ, ಅದರಲ್ಲಿ ಇಬ್ಬರು ಹೆಸರು ಇರುತ್ತೆ.
ಹ್ಞೂ
ಕಲೆಕ್ಷನ್ ಮಾಡ್ತಾನಲ್ಲ, 3 ತಿಂಗಳು ಮುಂಚೆ ಕೂಡ ಆತ ಸಲೀಮ್ ಮಾಡಿದಾನಂತ ಆತಂದು.
ಹಾಂ,
ಆತ ಹಳೆಯ ಕೂಡ ಇದಾನ, ಹಳೆಯ ಕೂಡ ಕಲೆಕ್ಷನ್ ಮಾಡಿದಾನ.
ಇವಾಗ ಎಷ್ಟು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿರಿ ನೀವು?
ಇವಾಗ ಬರೇ FIR ಬಂದು ವೆಂಕಟೇಶ್ ಮೇಲೆ ಒಂದೇ ಆಗಿದೆ ಅಷ್ಟೇ.
ಹಾಂ,
ಈಗೇನು SP ಅವ್ರನ್ನ ಭೇಟಿ ಆಗಿ ಬಂದಿರಾ?
SP ಮೇಡಮಿಗೆ ಮೀಟ್ ಬಂದಿದ್ವಿ, DSP ಸಾಹೇಬ್ರು ಬಂದಿದ್ದರು. ನೀವು ನಾಳೆ ಬರ್ರಿ ಅಂತ ಬರೇ ಹಿಂಗೆ ದಿನಗಳು ಇದು ಮಾಡಾಕತ್ತಾರ. ಏನು ಆ್ಯಕ್ಷನ್ ಆಗಿದೆ ಅಂತ ಕೂಡ ಗೊತ್ತಿಲ್ಲ.
ಈ ವೆಂಕಟೇಶ್ ಎಲ್ಲಿದ್ದಾನೆ ಏನು ಗೊತ್ತಾ?
ವೆಂಕಟೇಶ್ ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸರ್. ಫ್ಯಾಮ್ಲಿ ಕೂಡ ಇದ್ದರು, ಸಂಡೇವರೆಗೆ ಇದ್ದರು ಅವರು, ಆಮೇಲೆ ಅವ್ರು ಕೂಡ ಹೋಗ್ಬಿಟ್ರು.
ಎಷ್ಟು ಜನ ಇದ್ದಾರೆ ಅಲ್ಲಪ್ಪ, ಅಂದಾಜು ನಿಂತೋದ್ರೆ ಎಷ್ಟು ಜನ ಇದ್ದಾರೆ?
ಮನೆ ಬೀಗ ಹಾಕೊಂಡು ಹೋಗ್ಯಾರ?
ಏನು ಚೀಟಿ ಇವಾಗ ನಮ್ಮ ಗ್ರೂಪ್ ಮಾಡಿದ್ದೀವಿ.
ಹಾಂ
ಒಂದು ಗ್ರೂಪಲ್ಲಿ 160 ಜನ ಇದ್ದೀವಿ.
ಹಾಂ
ಒಬ್ಬೊಬ್ರದ್ದು 1 ಲಕ್ಷ, 5 ಲಕ್ಷ, 10 ಲಕ್ಷ, 50 ಲಕ್ಷ ಚೀಟಿ ಕೂಡ ಇದ್ದಾರೆ.
ಅಕ್ಕ ಹೇಳಮ್ಮ, ನೀನು ಎಷ್ಟು ಕಟ್ಟಿ ದುಡ್ಡು?
ಸರ್, ನಾನು 3 ಲಕ್ಷ ಚೀಟಿ. ಏನಂದರೆ ದುಡ್ಡು ಅಂದರೆ ಪ್ರತಿಯೊಬ್ಬರು 1 ರೂಪಾಯಿಂದ ಹಿಡಿದು 50 ಲಕ್ಷ ದುಡ್ಡು ದುಡ್ಡೇ. ಎಲ್ಲರೂ ಬೆವರು ಸುರಿಸಿದ್ರೆ ದುಡ್ಡಿರೇ ಅದು. ಅವ್ನು ಎಲ್ಲಿಗಾನ ಹೋಗ್ಲಿ, ಏನನ್ನ ಮಾಡಲಿ, ನಮ್ಮ ದುಡ್ಡು ನಮಗೆ ಕೊಡಿಸ್ಬೇಕು ಅಷ್ಟೇ.
ಅಲ್ಲಮ್ಮ, ಎಷ್ಟು ಕಟ್ಟಿ ಹೇಳಮ್ಮ?
3 ಲಕ್ಷ ಸರ್, 3 ಲಕ್ಷ ಲಾಸ್ಟ್ ಎತ್ಕೋಬೇಕು ಚೀಟಿ ಕೂಡ.
ಹಾಂ, ತಿಂಗಳು ಎಷ್ಟು ಕಟ್ತಿದ್ದೆ?
ತಿಂಗಳು 18,000 ರೂಪಾಯಿ, 18,750.
ಎಷ್ಟು ಚೀಟಿ ಕಟ್ಟಿಯಮ್ಮ?
ಇವಾಗ ಅವು 12 13 ಚೀಟಿ ಮುಗ್ದೋಗೈತೆ, ಇನ್ನು 3 ಚೀಟಿ ನಾವು ಈ ಮಂತ್ ಎತ್ಕೊಳೋದಿತ್ತು, ಹೋಗ್ಬಿಟ್ಟೆ ನಾನು.
ಏನಂತ ಹೇಳಿದ್ರು?
ಹೋಗ್ಬಿಟ್ಟ. ನಿನ್ನ ಹೆಸರೇನಮ್ಮ?
ಫೋನ್ ಮಾಡಿದ್ರೆ ಏನು ಮಾಡ್ತಾರೆ?
ಭಾಗ್ಯಶ್ರೀ.
ಹಾಂ,
ಫೋನ್ not reachable ಎಲ್ಲ.
ಭಾಗ್ಯಶ್ರೀ.
ನಾವು ಯಾವ ಯಾವ ಮಂತದ್ದು ದುಡ್ಡು ಕಟ್ಟಿದ್ದೀನಿ ಅನ್ನೋದು ಕೂಡ ಇದೆ ನೋಡಿರಿ, ಬೈ ಫೋನ್ ಪೇನೆ. ಇವಾಗ ನೆಕ್ಸ್ಟ್ ಕಟ್ಕೊಳಕ್ ಬಂದಾಗ ಬಂದು ಇದು ನಾವು 2 ವರ್ಷದಿಂದ ಕಟ್ಟಿದ್ದೀವಿ ಸರ್.
ಎಷ್ಟು ವರ್ಷದಿಂದ ನಡೀತಿತ್ತು ಇದು? ಕಟ್ತಿದ್ರಿ ನೀವು? ಹಾಂ, ಮೊದಲೆಲ್ಲ ಕೊಟ್ಟಿದ್ದಾರಾ?
ಹಾಂ, ಮೊದಲು ಕೊಟ್ಟಿದ್ದಾರೆ. ಈ ಟೈಮ್ ಲಾಸ್ಟ್ ಟೈಮ್ ಎಂಡಿಂಗ್ ಟೈಮ್ಗೆ ಎಲ್ಲರದ್ದು ಎತ್ಕೊಂಡು ಹೋಗ್ಯಾರ ದುಡ್ಡು ಅಷ್ಟೇ.
ಅಲ್ಲ, ಅಲ್ಲೇ ನಿಮ್ಮ ಮನೆ ಹತ್ರ ಬಂದು ದುಡ್ಡು ಕಲೆಕ್ಟ್ ಮಾಡ್ತಾರೆ ಅವರು.
ಹಾಂ, ಮನೆ ಹತ್ರನೇ ಮನೆಗೆ ಬಂದು ಮತ್ತೆ ನೀಟಾಗಿ ಕುತ್ಕೊಂಡು ಏನೋ ಟೀ ಕುಡಿಯೋಣ ಬಾ ಅಣ್ಣ ಅಂದರೆ ಬಂದು ಕುತ್ಕೊಂಡು ನೀಟಾಗಿ ಎಲ್ಲ.
ಈ ಥರ ಬುಕ್ನಾಗ ಬರ್ದು ಕೊಡ್ತಿದ್ರು ಸರ್ ಚೀಟಿ ಅಮೌಂಟ್.
ವೆಂಕಟೇಶೇ, ನಮಗೇನು ಸಲೀಮ್ ಗಿಲೀಮ್ ಪರಿಚಯ ಇಲ್ಲ, ವೆಂಕಟೇಶ್ಗೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.